ಓ ವೀಕ್ಷಕರೇ, ಆಗಲೇ ಬಂದ್ಬಿಟ್ಟಿದ್ದೀರಾ? ಇದೇನು ಇಷ್ಟು ಬೇಗ ಯೋಗ ಶುರು ಮಾಡಿದ್ದೀವಿ ಅಂದ್ಕೊಂಡಿದ್ದೀರಾ? ನಿಮ್ಮನ್ನ ಬಿಟ್ಟು ನಾವು ಹೇಗೆ ಕಾರ್ಯಕ್ರಮ ಶುರು ಮಾಡೋಕ್ಕಾಗತ್ತೆ? ದಯವಿಟ್ಟು ಎಲ್ಲರೂ ಬನ್ನಿ, ಜಾಯ್ನ್ ಆಗಿ. ನಮ್ಮ ಶೋಧ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾವು 6ನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ. ಇವತ್ತು ಯಾವ್ಯಾವ ಆಸನ ಮಾಡ್ತೀವಿ ಅಂತ ಬನ್ನಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ನಮಸ್ಕಾರ ವೀಕ್ಷಕರೇ, ದಿನನಿತ್ಯ ಯೋಗಾಭ್ಯಾಸ ನಡೀತಾ ಇದೆ, ಎಲ್ಲರೂ ಅಭ್ಯಾಸ ಮಾಡ್ತಾ ಇದ್ದೀರಿ. ಇವತ್ತಿನ ಆಸನ ಎಲ್ರಿಗೂ ಉಪಯುಕ್ತವಾದಂತಹ ಆಸನ, ಎಲ್ಲರೂ ಮಾಡಬಹುದಂತಹ ಆಸನ. ವಾರ್ಮಪ್ ಮಾಡಿದ್ರಲ್ಲ, ವಾರ್ಮಪ್ ಮಾಡಿದ್ರೆ ಯಾವ ಆಸನ ಮಾಡಂಗಿಲ್ಲ. ನಮ್ಮ ಹಿರಿಯ ಯೋಗ ಬಂಧುಗಳು ಆಗಲೇ ವಾರ್ಮಪ್ ಮಾಡಿ ಅವರು ತುಂಬಾ ಅಭ್ಯಾಸವನ್ನು ಮಾಡಿ ಈಗ ನಿಮಗೆ ತೋರಿಸಲಿಕ್ಕೆ ಸಿದ್ಧರಾಗಿ ಕೊಟ್ಟಿದ್ದಾರೆ. ಇವತ್ತಿನ ಆಸನ ಜಾನು ಶಿರ್ಷಾಸನ. ಕಾಲುಗಳನ್ನ ಚಾಚ್ತಾ ಇದೆ ನೋಡಿ, ಎಡಗಾಲನ್ನ ಮುಂದೆ ಚಾಚಿದ್ದಾರೆ, ಬಲಗಾಲನ್ನ ಮಡಿಸಿದ್ದಾರೆ. ಬಲಗಾಲನ್ನ ಮಡಿಸಿ ಹಿಮ್ಮಡಿಯನ್ನ ಎಳೆದು ಮೂಲಾಧಾರ ಚಕ್ರಕ್ಕೆ, ನಮ್ಮ ಜನನೇಂದ್ರಿಯ ಭಾಗದ ಮೂಲಾಧಾರ ಚಕ್ರಕ್ಕೆ ಟಚ್ ಆಗಿರೋದನ್ನು ಗಮನಿಸ್ತಾ ಇರ್ಬೋದು ವೀಕ್ಷಕರೇ. ಎಡಗಾಲು ಸಂಪೂರ್ಣವಾಗಿ ಲೀನವಾಗಿ ಇರುವಂತಹ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ಈಗ ಜಾನು ಶಿರ್ಷಾಸನ. ಜಾನು ಅಂದ್ರೆ ಮಂಡಿಯ ಭಾಗ, ಶಿರ ಅಂದ್ರೆ ತಲೆಯ ಭಾಗ. ಶಿರಭಾಗವನ್ನು ತಂದು ಈ ಮಂಡಿಯ ಭಾಗಕ್ಕೆ ತಾಕಿಸುವಂತಹ ಸ್ಥಿತಿಯನ್ನೇ ಜಾನು ಶಿರ್ಷಾಸನ ಅಂತ ಕರೀತೇವೆ. ಈಗ ನಮ್ಮ ಹಿರಿಯ ಯೋಗ ಬಂಧುಗಳು ತಮ್ಮ ಪ್ರದರ್ಶನವನ್ನು ನಿಮಗೆ ತೋರಿಸ್ತಾ ಇದ್ದಾರೆ. ದೀರ್ಘವಾಗಿ ಉಸಿರು ತಗೋತಾ ಇರೋದು ಗಮನಿಸ್ತಾ ಇರುವಾಗಿ ನೋಡಿ, ಕೈಗಳ ಮೇಲೆ ತಗೊಳ್ಳೋ ಸೈಡ್ ತಗೋತಾ ಇದ್ದಾರೆ. ದೀರ್ಘವಾಗಿ ತಗೊಂಡಿದ್ದಾರೆ ಉಸಿರನ್ನ, ಸಂಪೂರ್ಣವಾಗಿ ಉಸಿರನ್ನು ತಗೊಂಡಿದ್ದಾರೆ. ಉದರ ಭಾಗವನ್ನ ಉಸಿರನ್ನ ಪೂರ್ತಿ ಹೊರಗಡೆ ಹಾಕ್ತಾ ಎಕ್ಸೇಲ್ ಮಾಡ್ತಾ ಇದ್ದಾರೆ. ಫುಲ್ ಉಸಿರನ್ನ ಹೊರಗಡೆ ಹಾಕ್ತಾ ಇದ್ದಾರೆ. ಲಾಕ್ ಮಾಡಿದ್ದಾರೆ, ಸಂಪೂರ್ಣವಾಗಿ ಪಾದಕ್ಕೆ ಲಾಕ್ ಮಾಡಿದ್ದಾರೆ. ಶಿರಭಾಗವನ್ನ ಮಂಡಿಗೆ ತಾಕಿಸಿರುವುದನ್ನು ಗಮನಿಸ್ತಾ ಇದ್ದೀರಿ. ಯಾವಾಗ ನಿಮ್ಮ ಈ ಸ್ಥಿತಿಯನ್ನು ನೀವು ತಲುಪಿದಿರೋ, ಯಾವಾಗ ಈ ಸ್ಥಿತಿ ನಿಮ್ಮ ಶಿರಭಾಗ ಮಂಡಿಗೆ ತಾಕಿದೆಯೋ, ಇದನ್ನು ಜಾನು ಶಿರ್ಷಾಸನ ಅಂತ ಹೇಳ್ತೀವಿ. ಈ ನಿಮ್ಮ ದೇಹ ಉದ್ದವಾಗಿದೆ, ಕೈ ನೀಳವಾಗಿ ಚಾಚಿದ್ದಾರೆ, ಆ ಕಾಲನ್ನ ಸಂಪೂರ್ಣವಾಗಿ ಲಾಕ್ ಮಾಡಿ ಬಳಸಿದ್ದಾರೆ. ಈ ಸ್ಥಿತಿಯಿಂದ ಬಲಭಾಗದ ತೊಡೆಯ ಭಾಗ ನೆಲಕ್ಕೆ ಒತ್ತುತ್ತಾ ಇದೆ, ಎಡಭಾಗದ ತೊಡೆಯ ಒಂದು ಚಾಚಿದ್ದಾರೆ.
ಬೆನ್ನಿನ ಮೇರುದಂಡಾಸನ, ಮೇರುದಂಡ ಸ್ಥಿತಿ ಏನಿದೆ, ಸ್ಪೈನಲ್ ಕಾರ್ಡ್ ಅಂತ ಹೇಳ್ತೀವಿ. ಈ ಭಾಗ ನೇರವಾಗಿ ಒತ್ತಡವನ್ನು ಗಮನಿಸ್ತಾ ಇದ್ದೀರಿ, ಮೊಣಕೈ ನೆಲಕ್ಕೆ ತಾಕಿರೋದು ಗಮನಿಸ್ತಾ ಇದ್ದೀರಿ. ಬೆನ್ನಿನಲ್ಲಿ ನೋವಿದ್ರೆ ನೋವು ನಿವಾರಣೆ ಆಗುತ್ತೆ, ಕಿಬ್ಬೊಟ್ಟೆಯ ಭಾಗದಲ್ಲಿ ನೋವಿದ್ರೆ ನೋವು ನಿವಾರಣೆ ಆಗುತ್ತೆ, ತೊಡೆಯ ಭಾಗದಲ್ಲಿ ನೋವಿದ್ರೆ ನಿವಾರಣೆ ಆಗುತ್ತೆ. ತೊಡೆಯ ಭಾಗದಲ್ಲಿರ್ತಕ್ಕಂಥ ನರಕೋಶಗಳು ಎಳೆಯುವುದರಿಂದ ನಮಗೆ ಯಾವುದೇ ಕಾರಣಕ್ಕೂ ರಕ್ತದ ನಾಳಗಳು ಸ್ಥಗಿತವಾಗೋದಿಲ್ಲ, ಸರಾಗವಾದಂಥ ರಕ್ತ ಸಂಚಾರ ಆಗ್ತಾ ಇರೋದು ಗಮನಿಸ್ತಾ ಇದ್ದೀರಿ, ಸ್ಥಿತಿಯಲ್ಲಿ ಇರುವುದನ್ನು ಗಮನಿಸ್ತಾ ಇದ್ದೀರಿ. ಯಾವಾಗ ಕಾಲಿನ ಬೆರಳುಗಳು ಹಿಮ್ಮುಖವಾಗಿ ಎಳೀತಾ ಇದೆಯೋ, ಈ ಕೈಗಳನ್ನ ಲಾಕ್ ಮಾಡಿದರೋ ಈ ತೋಳುಗಳಲ್ಲಿ ಸಹ ಸೆಳೆತ ಸ್ಟಾರ್ಟ್ ಆಗಿದೆ. ಈ ಆಸನವನ್ನ ನೀವು ನಿತ್ಯ ಅಭ್ಯಾಸ ಮಾಡೋದ್ರಿಗೆ 1ರಿಂದ 2 ನಿಮಿಷ ಸ್ಥಿತಿಯಲ್ಲಿರೋದ್ರಿಂದ ನಿಮ್ಮ ದೇಹದ ಸ್ಥಿತಿ ಮತ್ತು ನಮ್ಮ ದೈಹಿಕ ಆರೋಗ್ಯ ಸ್ಥಿತಿ ಉತ್ತಮಗೊಳ್ತದೆ. ಉಸಿರನ್ನ ಬಿಡ್ತಾ ನಿಧಾನಕ್ಕೆ ತಗೊಳ್ತಾ ಬರ್ತಾ ಇದ್ದಾರೆ, ಕೈಗಳನ್ನು ನಿಧಾನಕ್ಕೆ ಕೆಳಗೆ ಇಳಿಸ್ತಾ ಇದ್ದಾರೆ. ಈಗ ಪಾದ ಬದಲಾವಣೆಯನ್ನು ಮಾಡ್ತಾರೆ. ಎಡಗಾಲ ಬಲಗಾಲ ಮುಂದೆ ಚಾಚ್ತಾ ಇದ್ದಾರೆ, ಎರಡು ಕಾಲುಗಳ ಸಮಾನವಾಗಿ ಚಾಚಿದ್ದಾರೆ, ಎಡಗಾಲನ್ನು ಮಡಿಸ್ತಾ ಇದ್ದಾರೆ. ಇವಾಗ ಎಡಗಾಲನ್ನು ಮಡಿಸ್ಕೊಂಡಿದ್ದಾರೆ. ಸಂಪೂರ್ಣವಾಗಿ ದೀರ್ಘವಾಗಿ ಉಸಿರನ್ನು ತಗೊಂಡು ಕೈಗಳನ್ನ ಬಲ ಮತ್ತು ಎಡಬದಿಯಿಂದ ಮೇಲ್ಗಡೆ ತಗೊಂಡು ಗಮನಿಸ್ತಾ ಇದ್ದೀರಿ. ಹಸ್ತಗಳು ಮುಮ್ಮುಖವಾಗಿದೆ. ಸಂಪೂರ್ಣವಾಗಿ ಹೊಟ್ಟೆಯ ಭಾಗದಲ್ಲಿರ್ತಕ್ಕಂಥ ಉಸಿರನ್ನ ಖಾಲಿ ಮಾಡಿ ಮುಂದೆ ಬಾಗ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಲಾಕ್ ಮಾಡಿದ್ದಾರೆ. ನೀವು ಬಂಧುಗಳು ನೋಡಿ, ಲಾಕ್ ಆಗಿರೋದು ಗಮನಿಸ್ತಾ ಇದ್ದೀರಿ, ಕೈಗಳು ಲಾಕ್ ಆಗಿರೋದು ಗಮನಿಸ್ತಾ ಇದ್ದೀರಿ. ಶಿರಭಾಗವನ್ನ ಯಾವಾಗ ನೀವು ಮಂಡಿಗೆ ತಾಕಿಸ್ತೀರೋ ಆಗ ಪಾದ ಬದಲಾವಣೆಯಾಗಿದೆ. ಈ ಎಡಗಾಲ ಮೇಲೆ ಎಳೆಯಿಲ್ಲ. ನಮ್ಗೆ ವಸೂಲು ಮಾಡಬೇಕಾದ್ರೆ ಪಾದಗಳು ಎದ್ಬಿಡ್ತದೆ, ಈ ಥರ ಹೇಳ್ಬಾರ್ದು, ಈ ಥರ ಕೂತ್ಕೋಬೇಕು. ಈ ನಮ್ಮ ಮಂಡಿ ಇಮ್ಮಡಿಯ ಭಾಗ ನಮ್ಮ ಜನನೇಂದ್ರಿಯ ಭಾಗಕ್ಕೆ ಟಚ್ ಆಗ್ತಾ ಇರೋದು ಗಮನಿಸ್ತಾ ಇರ್ಬೋದು ನೀವು ವೀಕ್ಷಕರೇ, ಅಬ್ಸರ್ವ್ ಮಾಡಿ. ಈ ಇಮ್ಮಡಿಯ ಭಾಗ ಸಂಪೂರ್ಣವಾದ ಜನನೇಂದ್ರಿಯ ಭಾಗಕ್ಕೆ ತಾಕ್ತಾ ಇರೋದು ಗಮನಿಸ್ತಾ ಇದ್ದೀರಿ. ನೀವು ಬೇಕಾದ್ರೆ ಹಿಮ್ಮುಖವಾಗಿ ಬಂದು ಸರಿ ನೋಡ್ಬೋದು, ಬ್ಯಾಕ್ ಸೈಡ್ ಇಂದ ನೋಡೋದು ಗೊತ್ತಾಗುತ್ತೆ. ಸಂಪೂರ್ಣವಾಗಿ ಪೃಷ್ಠದ ಭಾಗ ನೆಲದಲ್ಲಿ ಕೂತಿರೋದನ್ನು ಗಮನಿಸ್ತಾ ಇದ್ದೀರಿ. ಈ ಬಲಗಾಲು ಸಂಪೂರ್ಣವಾಗಿ ನೇರವಾಗಿರೋದನ್ನು ಗಮನಿಸ್ತಾ ಇದ್ದೀರಿ. ಈ ಸ್ಥಿತಿಯನ್ನು ಗಮನಿಸಿದ್ರೆ ಎಲ್ಲರೂ ಮೂರು ಜನರು ಬಹಳ ಅಚ್ಚುಕಟ್ಟಾದಂತಹ ಸ್ಥಿತಿಯನ್ನು ತಲುಪಿರೋದನ್ನು ಗಮನಿಸ್ತಾ ಇದ್ದೀರಿ. ಈ ಸ್ಥಿತಿಯನ್ನು ನಾವು ಜಾನು ಶಿರ್ಷಾಸನ ಅಂತ ಕರೀತಾ ಇದ್ದೀವಿ. ನಿಧಾನಗತಿಯಲ್ಲಿ ಉಸಿರನ್ನು ತಗೊಂಡು ಮೇಲ್ಮುಖ ಬರುವುದನ್ನು ಗಮನಿಸ್ತಾ ಇದ್ದೀರಿ. ಕೈಗಳನ್ನು ಮೇಲ್ಮುಖ, ಹಸ್ತಗಳು ಎಡಬದಿಯಿಂದ ಬಲಬದಿಯಿಂದ ನಿಧಾನಕ್ಕೆ ಕೆಳಗಿಳಿಸ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಕಾಲನ್ನು ಮುಂದೆ ಚಾಚಿ, ಕಾಲು ಸ್ವಲ್ಪ ಅಗಲ ಮಾಡಿ, 1ರಿಂದ 1.5 ಅಡಿ ಅಗಲ ಮಾಡಿ, ವಿಶ್ರಾಂತಿಯಲ್ಲಿ ಕೈಯನ್ನು ಹಿಂದೆ ಚಾಚಿ ವಿಶ್ರಾಂತಿಯನ್ನು ಪಡಿತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಬಂಧುಗಳೇ, ಈ ಜಾನು ಶಿರ್ಷಾಸನ ಮಾಡೋದ್ರಿಂದ ಹೊಟ್ಟೆಯ ಭಾಗ ಮತ್ತು ಎದೆಯ ಭಾಗ, ಶಿರಭಾಗ, ತೊಡೆಯ ಭಾಗ ಎಲ್ಲ ಅಂಗಾಂಗಗಳು ಬಹಳ ಆಕ್ಟಿವ್ ಆಗುತ್ತೆ. ಮತ್ತೆ ನಮ್ಮ ತೊಡೆಯಲ್ಲಿರ್ತಕ್ಕಂಥ ಮಸಲ್ಸ್ ಜಾಸ್ತಿ ಇದ್ರೆ ಅದು ಕರಗೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಉದರ ಭಾಗದಲ್ಲಿ ಯಾವ್ದಾದ್ರು ಪ್ರಾಬ್ಲಮ್ ಇದ್ರೆ ಅನುಕೂಲ ಆಗುತ್ತೆ.
ಅತಿಯಾದ ಆಸನ, ಈ ಆಸನ ಮಾಡಬೇಕಾದ್ರೆ ಹೊಟ್ಟೆಯ ಭಾಗದಲ್ಲಿ ಆಪರೇಷನ್ ಆಗಿರಬಾರ್ದು ಅಥವಾ ಎದೆಯ ಭಾಗದಲ್ಲಿ ಆಪರೇಷನ್ ಆಗಿರಬಾರ್ದು. ಅಂಥ ವ್ಯಕ್ತಿಗಳು ಈ ಆಸನವನ್ನ ಜಾಸ್ತಿ ಹೊತ್ತು ಮಾಡಬಾರ್ದು. ಇನ್ನು ಆಗಲೇ ಆ ಥರ ಬೇರೆ ಎಲ್ಲ ಸಾಮಾನ್ಯವಾಗಿ ಎಲ್ಲ ವಯಸ್ಸಿನ ಎಲ್ಲ ವ್ಯಕ್ತಿಗಳು ಸಹ ಈ ಜಾನು ಶಿರ್ಷಾಸನವನ್ನು ಮಾಡಬಹುದು. ಧನ್ಯವಾದಗಳು.
ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಅಲ್ಲ ಈ ಆಸನ. ನೀವು ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ಆಸನನ ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮುಂದಿನ ಆಸನಗಳನ್ನ ಮಾಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇದರಿಂದ ಯಾರು ಮಾಡಿದ್ದೀರಾ, ಏನೇನು ಪ್ರಯೋಜನ ಆಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.